ಪ್ರೆಡಿಕ್ಟ್ ಮಾಡಿದ್ರಿ, ಬಟ್ ಆಗಲಿಲ್ಲ.
ಅದು ಏನಾಗುತ್ತೆ ಅಂದರೆ ಮಳೆ ಬರುತ್ತೆ ಅಂತೇಳಿ ಒಂದು ಐದು ಓವರ್ ನಡೆದಿರೋ ಇರೋದು, ಹದಿನಾಲ್ಕು ಓವರ್ ಮ್ಯಾಚ್ ನಡೀತಿದೆ. ಹದಿನಾಲ್ಕು ಓವರ್ ಮ್ಯಾಚ್ ನಡೆದಾಗ ಏನಾಗುತ್ತೆ, ನಮ್ಮ ಆರ್ ಸಿ ಬಿ ಟಾಸ್ ಸೋತಿದ್ದೆ ತಪ್ಪು.
ಹ್ಞೂ
ನಾನು ಯಾವಾಗಲೂ ಟಾಸ್ ಗೆಲ್ಲಬೇಕಾಗಿತ್ತು, ಅವರು ಸೋತರು.
ಆ್ಯಕ್ಚುಲಿ ಚೇಸಿಂಗ್ಗೆ ತುಂಬ ಒಳ್ಳೆ ಸ್ಟೇಡಿಯಮ್ಮು ಚಿನ್ನಸ್ವಾಮಿ ಸ್ಟೇಡಿಯಮ್ಮು.
ಇಲ್ಲ, ಯಾವಾಗಲೂ ಚೇಂಜಿಂಗೇ ಗೆದ್ದಿರೋದು ಇಲ್ಲಿವರೆಗೂ.
ಹೌದು.
ಮತ್ತು ಆರ್ ಸಿ ಬಿಲಿ ಏನಾಗುತ್ತೆ ಅಂದರೆ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಾವು ನೋಡಿರೋ ಪ್ರಕಾರ ಕ್ರಿಕೆಟಲ್ಲಿ ಫಸ್ಟು ಹತ್ತು ಓವರೆಲ್ಲ ರನ್ನಿಗೆ ಆಡಬಾರ್ದು, ಮ್ಯಾಚಿಗೆ ಆಡಬೇಕು.
ಹ್ಞೂ
ನೀವು ಸ್ಕೋರಿಗೆ ಆಡಿದ್ರೆ ವಿಕೆಟ್ ಕೊಡ್ತಾರೆ. ನಿನ್ನೆ ಮೊನ್ನೆ ಏನಾಗಿತ್ತು, ಪಿಚ್ಚನ್ನು ಮಳೆ ಬಂದ್ರಿಂದ ಮುಚ್ಚಿದ್ರು. ಅದೊಂಥರ ಹೆಂಗಂದರೆ ಒಳ್ಳೆ ಆ ಆ ಟಾರ್ಪಲ್ ಮುಚ್ಚಿದಾಗ ಏನಾಗುತ್ತೆ, ಬಿರಿಯಾನಿ ದಮ್ ಕಟ್ದಂಗೆ ಇರುತ್ತೆ, ಬಾಲ್ ಎದ್ದೇಳಲ್ಲ, ಬೋನ್ಸ ಹೊಡೆದಿದ್ದ ಬಾಲ್ ಹಂಗೆ ಕೂತ್ಕೊತಿತ್ತು. ಹಾಗಾಗಿ ಫಸ್ಟ್ ಬ್ಯಾಟಿಂಗ್ ತುಂಬ ಕಷ್ಟ ಆಯಿತು. ಮ್ಯಾಚನ್ನ ಅಷ್ಟು ಓವರ್ ಆಡ್ಸೋ ಬದಲು ಒಂದು ಹತ್ತು ಓವರ್ ಐದೈದು ಓವರ್ ಆಡಿಸ್ಬೋದಾಗಿತ್ತು. ಮತ್ತು ಅಲ್ಲಿಂದ ಸಾಲ್ಟನ್ನು ತುಂಬ ಬೇಗ ಬಿಗ್ ಹಿಟ್ಟರಾಗಿ ಮಾಡ್ತಾಯಿದ್ರು, ಸ್ವಲ್ಪ ಸ್ಲೋ ಆಡಿ ಆಡ್ಬೋದಾಗಿತ್ತು. ಹಾಗಾಗಿನೇ ಆರ್ ಸಿ ಬಿಗೆ ಯಾವಾಗಲೂ ನಾನು ಹೇಳಲ್ವ, ಏಯ್ಟೀನ್ ಅನ್ನೋ ನಂಬರ್ಸ್ ಯಾವಾಗಲೂ ವೆರಿ ಡೇಂಜರ್. ಸ್ಟೇಡಿಯಂ ಪೂರ್ತಿ ಏಯ್ಟೀನ್ ನಂಬರ್ ಯೂಸ್ ಮಾಡ್ತಾರೆ. ಅದು ಒಂದಲ್ಲ ಒಂದು ಸಮಸ್ಯೆ ಆರ್ ಸಿ ಬಿಲಿ ಹ್ಯಾಟ್ರಿಕ್ ಸೋಲನ್ನ ಕಂಡು ನಾವು ಯಾವಾಗಲೂ ಹೇಳ್ತಿದ್ದೆ, ಕಪ್ ಹೊಡೆಯೋದು R C B R C B ಇವಾಗ ಎಲ್ಲಿ ಹೊಡೆಯೋಕ್ಕಾಗುತ್ತೆ ಹಂಡ್ರೆಡ್ ಪರ್ಸೆಂಟ್. ನೀವು ಮೂರು ಸರಿ ಶಾಬ್.
ಹ್ಯಾಟ್ರಿಕ್ ಸೋಲನ್ನು ಅದು ತವರಲ್ಲೇ ಅನುಭವಿಸಿದೆ ಆರ್ ಸಿ ಬಿ.
ಹೌದೌದು, ಅದು ಅದು ಮಿರಾಕಲ್. ಆಡಿಯನ್ಸ್ಗೆ ಅಷ್ಟು ಮಳೆಯಲ್ಲಿ ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು ಎಲ್ಲ ಹೋಗಿದ್ರು.
ಹ್ಞೂ
ಅವ್ರ ನೋವನ್ನು ಯಾರಿಗೆ ಹೇಳೋದು, ಅಷ್ಟೊಂದು ನೋವನ್ನು. ಹಾಗಾಗಿ ಅದೆಲ್ಲ ತುಂಬ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕಾಗಿತ್ತು.
ಹ್ಞೂ
ಹಾಗಾಗಿ ಆರ್ ಸಿ ಬಿ ಸೋಲೋ ಕಾರಣ ಎಲ್ಲಿ ಅವರೊಬ್ಬರು ಬಿಟ್ಟರೆ ಇನ್ನೆಲ್ಲ ಸೇರಿ ಒಂದು ನಲ್ವತ್ತೊಂಬತ್ತು ರನ್ನು ಹೊಡೆದಿಲ್ಲ ಅವರೊಬ್ಬರು ಬಿಟ್ಟರೆ.
ಹ್ಞೂ ಹೌದು, ಟಿಮ್ ಡೇವಿಡ್ ಒಬ್ಬರೇ. ಆ್ಯಕ್ಚುಲಿ ಟಿಮ್ ಡೇವಿಡ್ ಒಂಥರ ಮರ್ಯಾದೆ ಕಾಪಾಡಿಸಿದ್ದು.
ಐವ ಐವತ್ತು ರನ್ನು I ಐವತ್ತು ರನ್ ಹೊಡೆದವ್ರೆ, ಇನ್ನೆಲ್ಲ ಸೇರಿ ನಲ್ವತ್ತೇಳು ರನ್ ಹೊಡೆದಿಲ್ಲ ಇನ್ನು ಎಲ್ಲರೂ. ಅದು ಏನು ವೈಡು ನೋ ಬಾಲ್ ಎಲ್ಲ ಸೇರಿ ಕೂಡ ಅಷ್ಟು ಬಂದಿಲ್ಲ, ಎಕ್ಸ್ಟ್ರಾ ಬೋನ್ಸ್ ಎಲ್ಲ ಆಗಿ ಕೂಡ ಅದು ತುಂಬ ಡೇಂಜರ್ ಅಂತ ಹೇಳುತ್ತೆ.
ಹೌದು, ಓಕೆ. ಬಟ್ ಆದರೆ ನಿನ್ನೆ ಪ್ರೆಡಿಕ್ಷನ್ ಪ್ರಕಾರ ಆ್ಯಕ್ಚುಲಿ ವಿರಾಟ್ ಕೊಹ್ಲಿ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಹೇಳಿದ್ರಿ ನೀವು.
ಆಡ್ಬೇಕಾಗಿತ್ತು, ಆಡಿಲ್ಲ. ಮಳೆ ಬಂತಲ್ಲ, ಮಳೆ ಬಂದ್ರಿಂದ ಮ್ಯಾಚ್ ಹಾಳಾಗೋಗುತ್ತೆ.
ಹ್ಞೂ ಬಟ್ ನಂಬರ್ಗೇನೋ ಪ್ರಾಬ್ಲಮ್ ಇಲ್ವಲ್ಲ ಗುರುಜಿಗಳೇ?
ಪಿಚ್ ನಾರ್ಮಲ್ ಥರ ಇರಲಿಲ್ಲ, ಏನಿಲ್ಲ, ಅವ್ರ ಪಾಡಿಗೆ ಅವ್ರು ಆಡಿದ್ರು. ಯಾರೂ ಏನು ಎಕ್ಸ್ಟ್ರಾ ಆಡಿಲ್ಲ, ಎಲ್ಲರೂ ಹಾಗೆ ಆಡಿದ್ದಾರೆ.
ಹಾಂ,
ಒಂದು ಸೆಕೆಂಡ್ ಬ್ಯಾಟಿಂಗ್ ಈಸಿ ಆಗಿತ್ತೆ. ವಿರಾಟ್ ಕೊಹ್ಲಿಗೆ ಯಾವಾಗಲೂ ಆರ್ ಸಿ ಬಿ ಯಾವಾಗಲೂ ಕೈ ಕೊಡ್ತಾಯಿದ್ದೆ, ಅದು ಏಯ್ಟೀನ್ ನಂಬರ್ಸು ಆಡ್ಬೋದಾಗಿತ್ತು. ಅದರಲ್ಲಿ ತುಂಬ ಚೆನ್ನಾಗಿ ಆಡೋಕ್ಕೇನಂದರೆ ಮಳೆ ಬಂದಿರೋದ್ರಿಂದ ಬಿಗ್ ಹಿಟ್ರಿಗೆ ಸೆಲೆಕ್ಷನ್ ಮಾಡೋಕ್ಕೆ ಹೋದರು. ಅದರಲ್ಲೂ ಬೆಸ್ಟ್ ಬೌಲರ್ ಅವ್ರ ಕಡೆನೇ ಇದ್ದರು. ಹಾಗಾಗಿ ಅದರಿಂದ ಏನು ಅವರು ಕೂಡ ಹನ್ನೆರಡು ಓವರ್ಗೆ ಚಿಲ್ಲರೆ ಹೊಡೆದಾರೆ.
ಬಟ್ ಆದರೂ ಈ ನಾಲ್ಕು ರನ್ಗಳಿಗೆ ಒಂದು ವಿಕೆಟು ದಬಕ್ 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 ಅಂತ ಬಿದ್ದೋದ್ರು ಎಲ್ಲರೂ ನಿನ್ನೆ.
ಅದು ಪ ಮಳೆ ಬಂದಾಗ ಹಂಗೆ ಪಿಚ್ ಆಗೋದು.
ಹಾಂ ಹಾಂ
ಇವಾಗ ಒಂದು ಹೆಣ್ಣು ಮದುವೆಗೆ ಹೋಗಿದ ತಕ್ಷಣ ಅಡುಗೆ ಆ ಮಾವನ ಮನೆಗೆ ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ, ಎಲ್ಲ ಕೇಳಲೇಬೇಕಾಗತ್ತೆ.
ಹಾಂ
ಮಳೆ ಬಂದಾಗ ಬಾಲ್ ಮಾತು ಕೇಳಬೇಕು, ಇವ್ರು ಬಾಲ್ ಮಾತು ಕೇಳಿಲ್ಲ.
ಹ್ಞೂ
ಹಾಗಾಗಿ ಬಿಗ್ ಸ್ಕೋರೇ ಮಾಡ್ತೀನಿ ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ನಾರ್ಮಲ್ ಸ್ಕೋರ್ ಮಾಡಿ ನೀವು ಬಿಗ್ ಸ್ಕೋರ್ ಮಾಡಬೇಕಾಗಿತ್ತು. ಅಲ್ಲಿ ಯಾವ ಮಾರಿದ್ರು ಅಂತ ಅನಿಸುತ್ತೆ.
ಅಲ್ಲ, ಮ ನನ್ನ ಪ್ರಶ್ನೆ ಏನಂದರೆ ಮಳೆ ಬಂದ ತಕ್ಷಣ ಸಂಖ್ಯಾಶಾಸ್ತ್ರ ಏನಾದರೂ ಚೇಂಜ್ ಆಗುತ್ತಾ? ಮಳೆಗೂ ಸಂಖ್ಯಾಶಾಸ್ತ್ರ.
ಮಳೆ ಮಳೆ ಬಂದರೆ ಪಿಚ್ ಚೇಂಜ್ ಆಗುತ್ತೆ ರೀ, ಪಿಚ್ಚು ಚೇಂಜ್ ಆಗುತ್ತೆ.
ಹ್ಞೂ ಕರೆಕ್ಟು.
ಮಳೆ ಬರುತ್ತೆ ಅಂದರೆ ಪಿಚ್ ಚೇಂಜ್ ಆಗುತ್ತೆ. ಪಿಚ್ ಚೇಂಜ್ ಆದರೆ ಬಾಲ್ ಎದ್ದೇಳಲ್ಲ. ನೀವು ಒಬ್ಬ ಹಿಂಗೆ ಫೋರ್ ಹೊಡೆದಿದ್ದು ಅದು ಹೋಗ್ನೇ ಫೋರ್ ಅದು. ಮಳೆ ಬಂದಾಗ ಏನಾಗುತ್ತೆ, ಫಸ್ಟು ಬ್ಯಾ ಬೌಲರ್ ಮಾತನ್ನೇ ಕೇಳುತ್ತೆ, ಬ್ಯಾಟ್ಸ್ಮನ್ ಮಾತು ಕೇಳಲ್ಲ. ಅಂದರೆ ನೀಟಾಗಿ ಸ್ವಿಂಗ್ ಆಗುತ್ತೆ, ಸ್ಲೋ ಆಗುತ್ತೆ. ಹಾಗಾಗಿ ಬ್ಯಾಟ್ಸ್ಮನ್ ಮಾತು ಕೇಳಲ್ಲ, ಅದು ಬೌಲರ್ ಮಾತು ಕೇಳುತ್ತೆ. ಸಖತ್ ಡ್ರೈ ಇರೋ ಜಾಗದಲ್ಲಿ ಮಾತ್ರನೇ ಬೌಲಿಂಗ್ ಮಾತನ್ನು ಕೇಳುತ್ತೆ hundred percent. R C B ಜಾಸ್ತಿ ಫಸ್ಟು ಯಾವಾಗಲೂ ಬಿಗ್ ಸ್ಕೋರ್ ಬರಲ್ಲ ಆರ್ ಸಿ ಬಿನ. ಬಿಗ್ ಸ್ಕೋರ್ ಟ್ರೈ ಮಾಡೋಕ್ಕಿಂತ ಸೆಕೆಂಡ್ ಹಾಫಲ್ಲಿ ಮಾಡ್ಬೋದಾಗಿತ್ತು, ಅದು ಮಿಸ್ ಮಾಡಿದರು. ಹಾಗಾಗಿ ಸೆಕೆಂಡ್ ಹಾಫಲ್ಲಿ ಅವರು ಮಿಸ್ ಮಾಡ್ಕೊಂಡ್ರು ಅನಿಸುತ್ತೆ.
ಆ್ಯಂಡ್ ಆಲ್ಸೋ ಪಂಜಾಬ್ ನೆನ್ನೆ ತುಂಬ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿದ್ರು.
ಅದು ಮಳೆಯಿಂದ ಅಷ್ಟೊಂದಿನ ಹದಿನಾಲ್ಕು ಓವರ್ ಬೇಕಾಗಿರಲ್ಲ ಮ್ಯಾಚು.
ಬಟ್
ಏನು ಇನ್ನೂ ಲೇಟಾಗಿ ಮುಗಿದಿದ್ದೆ ಮ್ಯಾಚು ಮಾಮೂಲಿ.
ಬಟ್ ಏನು ಲೇಟಾಗಿ ಏನು ಮುಗಿಸಿಲ್ಲ, ಆರಾಮಾಗಿ ಆಡಿದ್ರಲ್ಲ, ಫಿನಿಶ್ ಮಾಡಿದ್ರು.
ಇಲ್ಲ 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 ನಿಮಗೆ ಗೊತ್ತಿಲ್ಲ, ಇನ್ನೂ ಒನ್ ಅವರ್ ಎಕ್ಸ್ಟ್ರಾ ಆಯಿತು ಟೈಮ್. ಅದು ಆ ಟೈಮ್ ಬೇಕಾಗಿಲ್ಲ, ಹಾಗಾಗಿ ಆ ಥರ ಏನಿಲ್ಲ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ಏನು ಮುಗಿ ಒನ್ ಅವರ್ ಎಕ್ಸ್ಟ್ರಾ ಆಗುತ್ತೆ, ನಮಗೆ ನಿದ್ದೆ ಬರುತ್ತೆ.
but it was quite disappointing. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಅಭಿಮಾನಿಗಳೇನಿದ್ದಾರೆ, RoyalChallengersBengaluru ಅಭಿಮಾನಿಗಳಿಗೆ ಬಹಳಷ್ಟು ನಿರಾಸೆ ಆಯಿತು ನಿನ್ನೆ ಆ ಮ್ಯಾಚು. ಸೊ ಇವತ್ತಿನ ಮ್ಯಾಚ್ನ ಭವಿಷ್ಯ ಹೇಳೋದಾದ್ರೆ ಏನು ಹೇಳ್ತೀರಿ ಗುರುಗಳೇ? ಇವತ್ತು ಹಂಡ್ರೆಡ್ ಪರ್ಸೆಂಟ್ ಆರ್ ಸಿ ಬಿಗೆ
ಇವತ್ತು ಇವ ಇವ ಇವತ್ತು ಇಬ್ರಿಗೂ ಸಮವಾಗಿದೆ, ಅದು ಅವ್ರಿಗೂ ಚೆನ್ನಾಗಿದೆ.
ಹಾಂ ಹಾಂ ಅವ್ರಿಗೂ ಚೆನ್ನಾಗಿದೆ ಅಂತೀರಾ.
ಹ್ಞೂ, ಅವ್ರಿಗೂ ತುಂಬ ಚೆನ್ನಾಗಿದೆ.
ಬಟ್ ಆದರೆ ಆರ್ ಸಿ ಬಿ ತಾಯ್ನಾಡಲ್ಲಿ ಸೋಲುತ್ತೆ, ಬಟ್ ಬೇರೆ ಕಡೆ ಗೆಲ್ಲುತ್ತೆ, ಗೆಲ್ಕೊಂತಾನೆ ಬಂದಿದೆ. ಸೊ
ಅಂದರೆ ರೈನಾ ಇದಿದೆಯಲ್ಲ ಯಾರು ಇವರು ಇವ್ರು ಕ್ಯಾಪ್ಟನ್ ಇದ್ದಾರಲ್ಲ ಶ್ರೇಯಸ್ ಅಯ್ಯರು, ಅವ್ರು ತುಂಬ ಫಾರ್ಮಲ್ಲಿದ್ದಾರೆ, ಬೆಸ್ಟ್ ಫಾರ್ಮಲ್ಲಿದ್ದಾರೆ.
ಶ್ರೇಯಸ್ ಅಯ್ಯರಾ? ಹಾಂ, ಓಕೆ.
ಹಾಗಾಗಿ ತುಂಬ ಒಳ್ಳೆ ಫಾರ್ಮಲ್ಲಿದ್ದಾರೆ ಅವ್ರು. ಇವತ್ತು ಅವ್ರಿಗೆ ಒಳ್ಳೆ ದಿನವೇ.
ಸೊ ಇವತ್ತು ಇವತ್ತು ಇಪ್ಪತ್ತನೇ ತಾರೀಕು ಪ್ಲಸ್ ಅವ್ರ ನಂಬರ್ ಕೂಡ್ಸಿದ್ರೆ ಐದು ಬರುತ್ತೆ. ಐದಕ್ಕೂ ಇಪ್ಪತ್ತಕ್ಕೂ ತುಂಬ ಚೆನ್ನಾಗಿರುತ್ತೆ, ಐದು ಎರಡು ಆಗುತ್ತೆ ಅಂತೀರ.
ಹ್ಞೂ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಓ ಪಕ್ಕಾ ಆಗುತ್ತೆ, ಅದರಲ್ಲೇನು ಅನುಮಾನ ಇಲ್ಲ.
ಓಕೆ. ಸೊ ಎಷ್ಟು ಶ್ರೇಯಸ್ ಅಯ್ಯರ್ ಇವತ್ತು ಸ್ಕೋರ್ ಮಾಡ್ಬೋದು ನಿಮ್ಮ ಪ್ರಕಾರ?
ಅಂದರೆ ಆ ಥರ ಏನೂ ಆಗಲ್ಲ ಸ್ಕೋರ್. ಇವತ್ತು ದಿನ ಚೆನ್ನಾಗಿದೆ, ಅವ್ರ ಜನ್ಮತಾರೆ, ಅವ್ರು ಅವರೇ ಜಾಗ ಅವ್ರ ಪಾಡಿಗೆ ಅವ್ರು ಆಡ್ತಾರೆ.
ಹಾಂ,
ಮ್ಯಾಚ್ ಪರ್ಫಾರ್ಮೆನ್ಸ್ ಆಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಬೆಂಗಳೂರಿಗಿನ್ನ ಚೆನ್ನಾಗಿ ಆಡ್ಬೋದು ಅಂತೀರ.
ಬೆಂಗ್ಳೂರ್ಗಿಂತ ಚೆನ್ನಾಗಿ ಆಡ್ಬೋದು, ಬೆಂಗಳೂರಲ್ಲಿ ಆಡೋದಕ್ಕಿಂತ ಚೆನ್ನಾಗಿ ಆಡ್ಬೋದು. ವಿಕೆಟ್ ಟೇಕರ್ ಬೌಲಿಂಗ್ ಬೇಕು.
ಹ್ಞೂ ಹ್ಞೂ
ಹಾಗಾಗಿ ಮತ್ತು ಅಲ್ಲೇನಾಗುತ್ತೆ, ನಾನು ಮೊನ್ನೆ ಹೇಳ್ದಂಗೆ ಫಸ್ಟ್ ಬೆಂಗಳೂರು ಸೋಲೋಕ್ಕೆ ಕಾರಣ ಏನಪ್ಪ ಅಂದರೆ, ಫಸ್ಟ್ ಒಂದು ಡೌನ್ ವಿಕೆಟ್ ಬಿದ್ದಿದ ತಕ್ಷಣ ನಾರ್ಮಲಾಗಿ ಇಲ್ಲೇನಾಗುತ್ತೆ, ಭಾಳ ವಿಶೇಷ ಪಿಲ್ ಚಾಟಲ್ಲ ಏಳನೇ ತಾರೀಕು ಬೆಂಗಳೂರವರು ಭಾಳ ಅದ್ಭುತವಾದಂಥದ್ದು
ಫಿಲ್ ಸಾಲ್ಟಾ? ದೇವದತ್ ಪಡಿಕಲ್.
ದೇವದತ್ ಪಡಿಕ್ಕಲ್ನ ಅವ್ರನ್ನ ಕೂರಿಸಿದ ದೊಡ್ಡ ತಪ್ಪು, ಮ್ಯಾಚ್ ಹಾಳು ಮಾಡಿದ ಅಲ್ಲೇ. ಓ ಅದು ಯಾರೋ ಬೇರೆ ಪ್ಲೇಯರ್ನ ಕರ್ಕೊಂಡು ಬಂದರು, ಅವನು ಹೋದ ಪುಟ್ಟ ಬಂದ ಪುಟ್ಟ ಅಂತ ಹೋದ.
ಓಕೆ.
ದೇವದತ್ ಪಡಿಕ್ಕಲ್ನ ಮ್ಯಾಚಲ್ಲಿ ಆಡಿಸ್ಬೇಕು, ಹಿಂದಿನ ಮ್ಯಾಚೆಲ್ಲ ಚೆನ್ನಾಗಿ ಆಡಿದ್ದಾರೆ, ಅವ್ರನ್ನ ಕೂರಿಸಿದ್ರು. ಮತ್ತು ಅದ್ರ ಜೊತೆಗೆ ಅದು
ಅದರಲ್ಲೂ ಕೂಡ ಬೆಂಗಳೂರು ಹುಡುಗ, ನಮ್ಮ ಕರ್ನಾಟಕದ ಹುಡುಗ
ಅದು ನನಗೇನಾರು ಆಗೋಗಲಿ, ನಮ್ಗೆ ಆ ಹುಡುಗ ಈ ಹುಡುಗ ಬೇಡ ಅಂದರೆ ಅವನು ಫಾರ್ಮಲ್ಲಿದ್ದ, ಅಬೌಂಡ್ ಪಿಚ್ಚಲ್ಲಿದ್ದ, ಅವ್ನು ಆಡಿಸ್ಬೇಕಾಯ್ತು.
ಅಲ್ಲ, ಆಡಿಸ್ಬೇಕಿತ್ತು. ತವರಲ್ಲಿ ಅವರು ಗೊತ್ತಿರುತ್ತೆ ಹೋಮ್ ಗ್ರೌಂಡು.
ಅವ್ನು ಬಿಟ್ಟು ಬೇರೆಯವ್ರನ್ನ ಆಡಿಸಿದ್ರು. ಅದಾದಮೇಲೆ ನಮ್ಮ ಟೀಮಲ್ಲಿ ನನಗೆ ತಿಳಿದಿರೋ ಪ್ರಕಾರ ಈ ಒಂದು ಇವರು ಯಾರು ಇಪ್ಪತ್ನಾಲ್ಕು.